ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಮ್ಮ ಸ್ಕೂಲ್ದು, ನಾನು ಓದಿದಂಥ ನಮ್ಮ ಹೆಮ್ಮೆಯ ಆಶಾಕಿರಣ ಸ್ಕೂಲ್ದು. ಈ ಸ್ಕೂಲು ಹೇಗಿದೆ ಅಂತ ನೋಡೋಣ ಬನ್ನಿ. ಇದೆಲ್ಲ ಫೀಲ್ಡು, ಆಟ ಆಡೋಕೆ ತುಂಬ ವಿಶಾಲವಾಗಿ ದೊಡ್ಡದಾಗಿ ಇದೆ, ಮಕ್ಕಳಿಗೆ ಅನುಕೂಲ ಆಗೋ ರೀತಿಲಿ ಚೆನ್ನಾಗಿದೆ. ತುಂಬ ಅದ್ಭುತವಾಗಿ ವಿಶಾಲವಾಗಿದೆ. ಮತ್ತು ಇದು ಇಲ್ಲಿ ಪ್ರೇಯರ್ ಮಾಡೋದು ಮಕ್ಕಳೆಲ್ಲ ಬೆಳಗ್ಗೆ ಹತ್ತು ಗಂಟೆಗೆ ಪ್ರೇಯರ್ ಮಾಡ್ತಾರೆ. ಇದೆಲ್ಲ ನೀವು ಬಿಲ್ಡಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಆ ಕಡೆ ಕೂಡ ಬಿಲ್ಡಿಂಗ್ ಇದೆ, ಹುಡುಗಿರ ಹಾಸ್ಟೆಲು. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇದೆಲ್ಲ ಕ್ಲಾಸ್ ರೂಮ್ಸು, ಇದೆಲ್ಲ ಬಂದ್ಬಿಟ್ಟು ಕ್ಲಾಸ್ ರೂಮ್ಸು. ಇಲ್ಲಿ ಕಂಪ್ಯೂಟರ್ ರೂಮ್ ಕೂಡ ಇದೆ, ಮತ್ತು ಕ್ಲಾಸ್ ರೂಮ್ ಕೂಡ ಇದೆ. ಕಂಪ್ಯೂಟರ್ ರೂಮು ಈಗ ಇವತ್ತು ಭಾನುವಾರ ಬೀಗ ಹಾಕಿದ್ದಾರೆ. ಪ್ರೋಗ್ರಾಮ್ ಇರೋದ್ರಿಂದ, ನಾನು ಓಲ್ಡ್ ಸ್ಟೂಡೆಂಟು, ಪ್ರೋಗ್ರಾಮ್ ಇರೋದ್ರಿಂದ ಬಂದಿದ್ದೀವಿ ಇಲ್ಲಿಗೆ ಬಂದಿರೋದು ಪ್ರೋಗ್ರಾಮ್ಗೆ. ನಮ್ಮ ಸರ್ದು ಬೀಳ್ಕೊಡುಗೆ ಸಮಾರಂಭ ಇತ್ತು, ಇಬ್ಬರು ಟೀಚರ್ಸ್ದು, ಹಾಗಾಗಿ ಬಂದಿರೋದು. ಇದೆಲ್ಲ ಬಂದ್ಬಿಟ್ಟು ಕ್ಲಾಸ್ ರೂಮ್ ಇದು. ಮತ್ತು ಈ ಕಡೆ ಸ್ವಲ್ಪ ಎಡಕ್ಕೆ ಟರ್ನ್ ಆದರೆ, ಇರಿ ಒಂದು ನಿಮಿಷ, ಇಲ್ಲಿ ಕ್ಲಾ ಈ ಎಡಕ್ಕೆ ಟರ್ನ್ ಆದರೆ ಇಲ್ಲಿ ಸ್ಟಾಫ್ ರೂಮು, ರಿಸೋರ್ಸ್ ರೂಮು ಮತ್ತು ಆಫೀಸ್ ರೂಮ್ ಸಿಗುತ್ತೆ. ಇಲ್ಲಿ ಕೆಳಗಡೆ ಹೋದರೆ ಹುಡುಗಿರ ಹಾಸ್ಟೆಲ್ ಸಿಗುತ್ತೆ. ಮತ್ತು ಮೇಲೆ ಹೋದರೆ ಟ್ರೈನಿಂಗ್ ಸೆಂಟರ್ ಸಿಗುತ್ತೆ. ಅಲ್ಲಿ ಕೆಳಗಡೆ ಪಕ್ಕದಲ್ಲಿ ಮೆಟ್ಲಿದೆಯಲ್ಲ, ಅಲ್ಲಿ ಹೋದರೆ ಟ್ರೈನಿಂಗ್ ಸೆಂಟರ್ ಸಿಗುತ್ತೆ. ಹುಡುಗಿರ ಹಾಸ್ಟೆಲು, ಮೇಲೆ ಹೋದರೆ ಟ್ರೈನಿಂಗ್ ಸೆಂಟರ್. ಮತ್ತು ಇಲ್ಲಿ ಕೆಳಗೆ ಹೋದರೆ ಇಲ್ಲೂ ಕೂಡ ರೂಮ್ಗಳು ಸಿಗುತ್ತೆ. ಅಲ್ಲಿ ಸಂಗೀತ ರೂಮು ಮತ್ತು ಕೈಗಾರಿಕೆ ರೂಮು, ಅಂದರೆ ಬ್ಯಾಗ್ ಎಣೆಯೋದು, ಚೇರ್ ಎಣೆಯೋದು, ಬುಟ್ಟಿ ಎಣೆಯೋದು, ಈ ಥರ ರೂಮ್ ಸಿಗುತ್ತೆ. ಅದು ಹೇಗೆ ಅಂತ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಬಂದುಬಿಟ್ಟು ಟ್ರೈನಿಂಗ್ ಸೆಂಟ್ರು. ಟ್ರೈನಿಂಗ್ ಸೆಂಟ್ರು ಇಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ ಕೆಲವೊಂದ್ಸಲಿ. ಈ ಹಾಲ್ ಕೂಡ ತುಂಬ ವಿಶಾಲವಾಗಿದೆ. ಇಲ್ಲೇ ಹಳೆ ಹುಡುಗರಿಗೆ ಮಲ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದು, ಅದಕ್ಕೆ ಬೆಡ್ಡೆಲ್ಲ ಇದೆ ಅಷ್ಟೇ. ಮಾಮೂಲಿ ಟೈಮಲ್ಲಿ ಇಲ್ಲೆಲ್ಲ ಬೆಡ್ ಇರಲ್ಲ. ಚೆನ್ನಾಗಿದೆ ಇದು. ಮತ್ತು ಇದು ಹುಡುಗಿರು ಹಾಸ್ಟೆಲ್ ಮುಂದೆ ಇರೋ ಫೀಲ್ಡು ನೋಡಿ ಹೇಗಿದೆ ಅಂತ. ನಾನು ಹುಡುಗಿರ ಹಾಸ್ಟೆಲ್ ವೀಡಿಯೋ ಮಾಡೋಕ್ಕಾಗಿಲ್ಲ ಬಿಲ್ಡಿಂಗ್ನ, ಹುಡುಗಿರ ಹಾಸ್ಟೆಲ್ ಬಿಲ್ಡಿಂಗ್ನ, ಯಾಕಂದರೆ ಅಲ್ಲಿ ಹೋಗುವಂಥ ಹೋಗು ಹೋಗ್ಬಾ ಹೋಗೋಗಿರಲಿಲ್ಲ, ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಇದ್ದರು. ಇನ್ನೊಂದು ವೀಡಿಯೋದಲ್ಲಿ ಹುಡುಗಿರ ಹಾಸ್ಟೆಲು, ಪಿ ಟಿ ರೂಮು ಹೇಗಿದೆ ಅಂತ ನಾನು ತೋರಿಸ್ತೀನಿ. ಹುಡುಗಿರ ಹಾಸ್ಟೆಲ್ ಒಳಗೆ ಹೋಗೋಕ್ಕಾಗಲ್ಲ, ಹೊರಗಡೆ ಮಾತ್ರ, ಒಳಗೆ ಹೋಗೋಕೆ ನಮ್ಗೆ ಅವಕಾಶ ಇಲ್ಲ. ಇದೆಲ್ಲ ಫೀಲ್ಡು, ಹುಡುಗರ ಫೀಲ್ಡ್ ಇದು. ತುಂಬ ವಿಶಾಲವಾಗಿದೆ. ಇಲ್ಲಿ ಕೆಳಗಡೆ ಜೋಕಾಲಿ ಆಡೋಕ್ಕೂ ಕೂಡ ಜೋಕಾಲಿ ಕೂಡ ಇದೆ, ಆದರೆ ಅದು ಈ ವಿಡಿಯೋದಲ್ಲಿ ಕಾಣಿಸಿಲ್ಲ. ಇದು ಬಂದ್ಬಿಟ್ಟು ನಮ್ಮ ಹುಡುಗರ ಹಾಸ್ಟೆಲು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಇದು ಎಲ್ರಿಗೂ ಕೂಡ ಬೆಡ್ ಕೊಡ್ತಾರೆ, ಮ ಕಾಟ್ ಇರುತ್ತೆ, ದಪ್ಪ ಬೆಡ್ಡು, ಕಂಫರ್ಟಬಲ್ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಮೂರು ವರ್ಷ ಓದಿರೋದ್ರಿಂದ ತುಂಬ ಚೆನ್ನಾಗಿದೆ, ತುಂಬ ವಿಶಾಲವಾಗಿ ದೊಡ್ಡದಾಗಿದೆ. ಮತ್ತು ಬಟ್ಟೆಗೆ ಬೀರ್ ಕೊಡ್ತಾರೆ, ಪ್ರತಿಯೊಬ್ಬರಿಗೂ ಒಂದೊಂದು ಬೀರಿದೆ. ಇದು ಫುಲ್ಲು ನಮ್ಮ ಹಾಸ್ಟೆಲ್ ಹಾಸ್ಟೆಲ್ ಇಂಟೀರಿಯರು ತುಂಬ ಚೆನ್ನಾಗಿದೆ. ನನಗೆ ನಾನು ಮೂರು ವರ್ಷ ಇದೇ ಸ್ಕೂಲಲ್ಲಿ ಓದಿದ್ದು. ಮತ್ತು ಇದು ಡೈನಿಂಗ್ ಹಾಲು ಇದು. ಇಲ್ಲೇ ಇಲ್ಲಿ ಇದು ಕೂಡ ತುಂಬ ವಿಶಾಲವಾಗಿದೆ. ಈ ಫೋಟೋಗಳು ಏನು ಅಂತ ನೀವು ನೋಡ್ತಾ ಇದ್ದೀರಾ, ಕೇಳ್ಬೋದು. ಈ ಫೋಟೋಗಳು ಏನು ಅಂದರೆ ಈ ಸ್ಕೂಲ್ಗೆ ಎಲ್ಲರೂ ಡೊನೇಟ್ ಮಾಡಿರೋ ದಾನಿಗಳ ಫೋಟೋ ಇದು. ಇವತ್ತು ಭಾನುವಾರ ಆಗಿರೋದ್ರಿಂದ ಅದಕ್ಕೆ ಇವರೆಲ್ಲ ಹಾಡಿನ ಕ್ಲಾಸ್ ಮಾಡ್ತಾರೆ. ಶನಿವಾರ ಸಂಜೆ ಭಜನೆ, ಭಾನುವಾರ ಬೆಳಗ್ಗೆ ಹಾಡಿನ ಕ್ಲಾಸ್. ನಾವಿದ್ದಾಗಲೂ ಮಾಡ್ತಿದ್ವಿ, ಈಗಲೂ ಮಾಡ್ತಾರೆ ಇವರು. ಬನ್ನಿ ಇವ್ರ ಹಾಡನ್ನು ಸ್ವಲ್ಪ ಹೊತ್ತು ಕೇಳೋಣ.
ಹೊಸದಾಗಿ ಆಗಿದೆ.
ಇನ್ನು ಮುಂದಿನ ವಿಡಿಯೋವನ್ನು ಮತ್ತೆ ಏನಿದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.